ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಕುರ್ಚಿಗಾಗಿ ಯಾವೆಲ್ಲ ಪಕ್ಷದ ಮುಖಂಡರ ಬೆಂಬಲವನ್ನ ಪಡೆದು ಅಧ್ಯಕ್ಷ ಸ್ಥಾನ ಅಲಂಕರಿಸಲು ಕೆಲವೇ ದಿನಗಳ ಬಾಕಿ ಉಳಿದಿದೆ. ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಅಡಿಯಲ್ಲಿ ಶಿಡ್ಲಘಟ್ಟ ನಗರಸಭೆಗೆ ಮುನ್ಸೂಚನೆಯನ್ನು ಕೂಡ ನೀಡಲಾಗಿದೆ. ಸರ್ಕಾರದಿಂದ ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷರ ಉಪಾಧ್ಯಕ್ಷರ ಸ್ಥಾನಗಳಿಗೆ ಮೀಸಲಾತಿ ಪಟ್ಟಿಯನ್ನು ಸಹ ಹೊರಡಿಸಲಾಗಿದೆ. ರಾಜ್ಯ ಸರ್ಕಾರ ಅಧಿಕೃತವಾಗಿ ಬಿಡುಗಡೆ ಮಾಡಿರುವಂತಹ ಪಟ್ಟಿಯಲ್ಲಿ ಶಿಡ್ಲಘಟ್ಟ ನಗರಸಭೆ ಅಧ್ಯಕ್ಷ ಸ್ಥಾನಕ್ಕೆ ಸಾಮಾನ್ಯ ವ್ಯಕ್ತಿಯಾಗಿದೆ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಸಾಮಾನ್ಯ ಮಹಿಳೆಗೆ ಸೂಚನೆಯನ್ನ ಸರ್ಕಾರ ಘೋಷಣೆ ಮಾಡಲಾಗಿದೆ. ಅಧ್ಯಕ್ಷ ಉಪಾಧ್ಯಕ್ಷರ ಎರಡನೇ ಅವಧಿಗೆ ಸೆಪ್ಟೆಂಬರ್ ಐದರಂದು ಚುನಾವಣೆ ದಿನಾಂಕ ನಿಗದಿಗೊಳಿಸಿ ಉಪ ವಿಭಾಗಾಧಿಕಾರಿ ಅಶ್ವಿನ್ ಆದೇಶ ಹೊರಡಿಸಿ ಸಕ್ರಿಯವಾಗಿ ಎಲ್ಲ ಸದಸ್ಯರು ಚುನಾವಣೆಯಲ್ಲಿ ಪಾಲ್ಗೊಳ್ಳುವಂತೆ ನೋಟಿಸ್ ಸಹ ಹೊರಡಿಸಿದ್ದಾರೆ. ಸೆಪ್ಟೆಂಬರ್ ಐದರಂದು ಬೆಳಗ್ಗೆ ಹತ್ತರಿಂದ ನಗರಸಭೆ ಸಭಾಭವನದಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆಗೆ ಚುನಾವಣೆ ಪ್ರಕ್ರಿಯೆ ಉಪ ವಿಭಾಗಾಧಿಕಾರಿಗಳ ಸಮ್ಮುಖದಲ್ಲಿ ನಡೆಯಲಿದ್ದು, ಅಂದು ಬೆಳಗ್ಗೆ ಹನ್ನೊಂದು ಗಂಟೆಯವರೆಗೂ ನಾಮಪತ್ರ ಸ್ವೀಕೃತ, ಮಧ್ಯಾಹ್ನ ಒಂದು ಗಂಟೆಗೆ ಸಭೆ ಪ್ರಾರಂಭವಾಗಿ ನಾಮಪತ್ರ ಪರಿಶೀಲನೆ ಮತ್ತು ನಾಮಪತ್ರ ಹಿಂಪಡೆಯುವ ಪ್ರಕ್ರಿಯೆ ನಡೆಯಲಿದೆ. ಈಗಾಗಲೇ ಶಿಡ್ಲಘಟ್ಟ ನಗರಸಭೆಯಲ್ಲಿ ಜೆಡಿಎಸ್ ಪಕ್ಷದ ಬೆಂಬಲಿತರ ಅಧ್ಯಕ್ಷರಿಂದ ಎರಡೂವರೆ ವರ್ಷ ಆಡಳಿತ ಪೂರ್ಣಗೊಂಡಿದೆ. ಸರ್ಕಾರದಿಂದ ಮೀಸಲಾತಿ ಘೋಷಣೆಯಾಗಲೆಂದು ಕಾದು ಕುಳಿತು ಈಗಾಗಲೇ ಆರು ತಿಂಗಳು ಕಳೆದು ಹೋಗಿದೆ. ಇನ್ನು ಉಳಿದ ಕೆಲವೇ ತಿಂಗಳಲ್ಲಿ ಅಧಿಕಾರ ಯಾರ ಪಾಲಾಗುತ್ತೆ? ಕ್ಷೇತ್ರದಲ್ಲಿ ಜೆಡಿಎಸ್ ಮತ್ತು ಕಾಂಗ್ರೆಸ್ ಎರಡೂ ಪಕ್ಷದ ಬೆಂಬಲಿತರ ಅಭ್ಯರ್ಥಿಗಳು ಬಲ ತೋರಿಸುವಂತಹ ಸಮಯ ಈಗ ಶುರುವಾಗಿದೆ. ಮ್ಯಾಜಿಕ್ ನಂಬರ್ ಮೂಲಕ ಬೆಂಬಲ ತೋರಿಸಲು ಯಾವ ಪಕ್ಷದ ಬೆಂಬಲಿಗರಲ್ಲಿಯೂ ಬಹುಮತ ಇಲ್ಲದಂತಾಗಿದೆ. ಜೆಡಿಎಸ್ ಪಕ್ಷದಲ್ಲಿ ಹನ್ನೊಂದು ಸದಸ್ಯರು, ಬಿಜೆಪಿಯಲ್ಲಿ ಇಬ್ಬರು ಸದಸ್ಯರು, ಶಾಸಕರ ಮತ ಒಂದು, ಸಂಸದರ ಮತ ಒಂದು, ಒಟ್ಟು ಹದಿನೈದು ಮತಗಳು ಇದೆಯಾದರೂ ಈ ಬಾರಿಗೂ ನಗರಸಭೆಯಲ್ಲಿ ಶಾಸಕರು ತನ್ನ ಕೈ ಬಿಡದೆ ತನ್ನ ತೆಕ್ಕೆಗೆ ಹಾಕಿಕೊಳ್ತಾರ? ಕಾಂಗ್ರೆಸ್ ಪಕ್ಷದಲ್ಲಿ ಈಗಾಗಲೇ ಹದಿಮೂರು ಸದಸ್ಯರಿದ್ದು, ಬಿಎಸ್ಪಿ ಪಕ್ಷದಿಂದ ಇಬ್ಬರು ಸದಸ್ಯರು, ಒಟ್ಟು ಹದಿನಾಲ್ಕು ಮತಗಳು ಇದ್ದಾರೆ. ಆದರೂ ಮ್ಯಾಜಿಕ್ ನಂಬರ್ಗಾಗಿ ನಾಯಕತ್ವ ವಹಿಸುವರ್ಯಾರು?
ಐದು ಜನ ಪಕ್ಷೇತರ ಸದಸ್ಯರುಗಳಿದ್ದು ಯಾರ ಬೆಂಬಲಕ್ಕೆ ನಿಲ್ತಾರೆ ಎಂಬುದರ ಮೇಲೆ ಅಧ್ಯಕ್ಷರ ಆಯ್ಕೆ ನಿಂತಿದೆ ಎನ್ನಲಾಗಿದೆ.
ಕಾಂಗ್ರೆಸ್ ಪಕ್ಷದಲ್ಲಿ ಮಾತ್ರ ತ್ರಿಶಂಕು ಸ್ಥಿತಿ ನಿರ್ಮಾಣವಾಗಿದೆ. ಹಿರಿಯ ಮುತ್ಸದ್ದಿಗಳು, ಕೆಪಿಸಿಸಿ ಉಪಾಧ್ಯಕ್ಷರು ಆದ ವಿ ಮುನಿಯಪ್ಪನವರು ನಗರಸಭೆ ಕಡೆ ಗಮನಿಸ್ತಾರ? ಗಮನ ಸೆಳೆಯುವಂತಿದ್ದರೆ ಕಳೆದ ಬಾರಿಯಲ್ಲಿ ಪಕ್ಷದಿಂದ ಹದಿಮೂರು ಸ್ಥಾನಗಳು ಗೆದ್ದಿದ್ದಾಗ ಬಿಎಸ್ಪಿ ಎರಡು ಮತಗಳಿದ್ದವು. ಪಕ್ಷೇತರ ಮತಗಳು ನಾಲ್ಕರಲ್ಲಿ ಎರಡು ಮತಗಳನ್ನ ಸೆಳೆಯುವ ಗೋಜಿಗೆ ಹೋಗದೆ ಮೌನ ವಹಿಸಿದ್ದರು. ಇಂದಿನ ಸ್ಥಿತಿ ಏನು? ಇನ್ನು ಪುಟ್ಟು ಆಂಜನಪ್ಪ ಅವರು ವಿಧಾನಸಭಾ ಚುನಾವಣೆಯಲ್ಲಿ ಬಳಿಕವೂ ನಿರಂತರವಾಗಿ ಸಕ್ರಿಯವಾಗಿ ಕ್ಷೇತ್ರದಲ್ಲಿ ಎಲ್ಲರ ವಿಶ್ವಾಸದೊಂದಿಗೆ ಇದ್ದಾರೆ. ಕಾಂಗ್ರೆಸ್ ಪಕ್ಷದ ಅಧಿಕೃತ ಸೇರ್ಪಡೆಯಾದ ಬಳಿಕ ವಿ ಮುನಿಯಪ್ಪ ಅವರ ಬಳಿ ಹೆಚ್ಚು ಒಡನಾಡಿಯಾಗಿರುವ ಪುಟ್ಟು ಅವರು ನಗರಸಭೆ ಸದಸ್ಯರ ಪರ ನಿಂತು ಮುಂದಾಳತ್ವ ವಹಿಸುವರೇ ಕಾದು ನೋಡೋಣ.
ಇನ್ನು ರಾಜೀವ್ ಗೌಡರು ಹಾಗೂ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಹನಾ ರಾಜೀವ್ ಗೌಡರು ಪಕ್ಷದ ಪರ ಹೆಚ್ಚು ಕಾಳಜಿ ವಹಿಸಿ ಈಗಾಗಲೇ ಪಕ್ಷದ ಚಟುವಟಿಕೆ ಕಾರ್ಯಕ್ರಮಗಳು ನಡೆಸುತ್ತಾ ಬರುತ್ತಿದ್ದಾರೆ. ರಾಜೀವ್ ಗೌಡರ ನೇತೃತ್ವದಲ್ಲಿ ನಗರಸಭೆ ಸದಸ್ಯರನ್ನ ಒಗ್ಗೂಡಿಸುವ ಕೆಲಸ ಈಗಾಗಲೇ ಆಂತರಿಕವಾಗಿ ಮಾಡುತ್ತಿದ್ದಾರೆ ಎಂದು ಗುಸುಗುಸು ಇದ್ದರೂ ಅದು ಎಷ್ಟರ ಮಟ್ಟಿಗೆ ಎಂಬುದು ನೋಡಬೇಕಿದೆ.
ಅವರವರ ಪಕ್ಷಗಳ ಸದಸ್ಯರ ಬೆಂಬಲಕ್ಕಾಗಿ
ರೆಸಾರ್ಟ್ ರಾಜಕೀಯ ಏನಾದರೂ ಶುರುವಾಗುತ್ತಾ, ಇಲ್ಲ ಕುದುರೆ ವ್ಯಾಪಾರದ ರಾಜಕೀಯ ನಡೆಯುತ್ತಾ ನೋಡೋಣ. ಈಗಾಗಲೇ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿಗಳು ಸದಸ್ಯರ ಒಲವು ಪಡೆಯಲು ಆಂತರಿಕವಾಗಿ ಆಮಿಷಗಳು ಒಡ್ಡುವ ಮೂಲಕ ಅವರವರ ಬಲಾಬಲ ತೋರಿಸಲು ಸಿದ್ಧರಾಗಿದ್ದಾರೆ ಎಂದು ಜನರ ಮಾತಾಗಿದೆ. ಏನೇ ಆದರೂ ಪೊಲೀಸ್ ಭದ್ರತೆಯಲ್ಲಿ ನಡೆಯುತ್ತಿದ್ದ ಸಾಮಾನ್ಯ ಸಭೆಗಳು ನೋಡಿ ನಗರವಾಸಿಗಳು ಬೇಸತ್ತಿದ್ದಾರೆ. ಇನ್ನು ಮುಂದೆ ಹಾಗಾಗದಿರಲಿ. ಒಳ್ಳೆಯ ಅಧ್ಯಕ್ಷರ ಆಡಳಿತದಿಂದ ನಗರಸಭೆ ಅಭಿವೃದ್ಧಿಯಾಗಿ ಶ್ರಮಿಸುವಂತಹ ಅಧ್ಯಕ್ಷರು ಆಯ್ಕೆಯಾಗಲಿ ಎಂದು ನಗರವಾಸಿಗಳ ಆಶಯವಾಗಿದೆ.
ನಿರಂತರವಾಗಿ JANARA DHWANI ಚಾನೆಲ್ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ. ನಿಮಗೆ ಇಷ್ಟವಾದಲ್ಲಿ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ.